ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ನೃಪತುಂಗ ರಸ್ತೆ, ಬೆಂಗಳೂರು. ದಿನಾಂಕ ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಜ್ಞಾಪನವನ್ನು ಹೊರಡಿಸಿದ ಇಲಾಖೆ. ಅದು ಏನೇನಿದೆ ಅಂತ ಹೇಳಿ ಒಂದೆರಡು ನಿಮಿಷ ನೋಡ್ಕೊಂಡು ಬಂದ್ಬಿಡೋಣ. ರಾಜ್ಯದಲ್ಲಿ ರಾಜ್ಯ ಪಠ್ಯಕ್ರಮದ ಸರ್ಕಾರಿ ಅನುದಾನಿತ ಮತ್ತು ಅನುದಾನ ರಹಿತ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೆ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ಶೈಕ್ಷಣಿಕ ಅವಧಿಗಳು ಮತ್ತು ರಜಾ ಅವಧಿಗಳನ್ನು ನಿಗದಿ ಮಾಡೋದ್ರ ಬಗ್ಗೆ ಒಂದು ಜ್ಞಾಪನವನ್ನು ಹೊರಡಿಸಿದೆ ಇಲಾಖೆ. ಅದರಲ್ಲಿ ಉಲ್ಲೇಖಗಳು ಕೊಟ್ಟಿದ್ದಾರೆ. ಇದು ನಿಮಗೆ ನಾವು ನೋಡಬಹುದು. ಇಲ್ಲಿ ಏನು ಏನು ಹೇಳಿದ್ದಾರೆ ಈ ಸುತ್ತೋಲೆಯಲ್ಲಿ ಅಂತ ನಾವು ನೋಡೋದಾದರೆ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಚಟುವಟಿಕೆಗಳು ಮುಕ್ತಾಯವಾಗುತ್ತಲಿದ್ದು, ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ಸಾಲಿನ ಚಟುವಟಿಕೆಗಳನ್ನು ಪ್ರಾರಂಭಿಸಲು ಸದರಿ ಸಾಲಿನಲ್ಲಿ ಎಂದಿನಂತೆ ಅಗತ್ಯ ಪೂರ್ವ ಸಿದ್ಧತೆಗಾಗಿ, ನೋಟ್ this point, ಪೂರ್ವ ಸಿದ್ಧತೆ ಮಾಡ್ಕೋಬೇಕು. ದಿನಾಂಕ ಇಪ್ಪತ್ತೊಂಬತ್ತು ಐದು ಇಪ್ಪತ್ತೈದರಿಂದ ಶಾಲೆಯನ್ನು ಪ್ರಾರಂಭಿಸಲು ಸೂಚಿಸಲಾಗಿದೆ. ಅಂದರೆ ಮೇ ಇಪ್ಪತ್ತೊಂಬತ್ತಕ್ಕೆ ನಾವು ಪುನಃ ಶಾಲೆಯನ್ನು ಪ್ರಾರಂಭ ಮಾಡಬೇಕು. ಅದರಂತೆ ವಾರ್ಷಿಕ ಶೈಕ್ಷಣಿಕ ಕ್ರಿಯಾ ಯೋಜನೆಯ ವೇಳಾಪಟ್ಟಿಯನ್ನು ನಿಗದಿಪಡಿಸಲಾಗಿದೆ. ಪ್ರಯುಕ್ತ ರಾಜ್ಯದ ಎಲ್ಲ ಪಠ್ಯಕ್ರಮ ರಾಜ್ಯ ಪಠ್ಯಕ್ರಮ ಸರ್ಕಾರಿ ಅನುದಾನ ಅನುದಾನ ರಹಿತ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ಸಾಲಿನಲ್ಲಿ ಏಕರೂಪದ ಶೈಕ್ಷಣಿಕ ಚಟುವಟಿಕೆಗಳನ್ನು ಅನುಷ್ಠಾನಗೊಳಿಸಲಿಕ್ಕೆ ಸಹಾಯವಾಗುವಂತೆ ಒಟ್ಟು ವಾರ್ಷಿಕ ದಿನಗಳಲ್ಲಿ ಲಭ್ಯವಾಗುವ ಶೈಕ್ಷಣಿಕ ಚಟುವಟಿಕೆ ಅವಧಿಗಳು, ಕರ್ತವ್ಯದ ದಿನಗಳು ಮತ್ತು ರಜಾ ದಿನಗಳನ್ನು ಆಧರಿಸಿ ಅದಕ್ಕನುಗುಣವಾಗಿ ವಾರ್ಷಿಕ ಕಾರ್ಯಸೂಚಿಯನ್ನು ಈ ಕೆಳಕಂಡಂತೆ ನಿಗದಿಪಡಿಸಲಾಗಿದೆ. ಅದರಂತೆ ರಾಜ್ಯ ಪಠ್ಯಕ್ರಮದ ಎಲ್ಲ ಶಾಲೆಗಳಲ್ಲಿ ಅನುಷ್ಠಾನಗೊಳಿಸಿ ಮತ್ತು ಅನುಪಾಲನೆ ಮಾಡಲು ತಿಳಿಸಿದೆ. ಓಕೆನಾ? ಇದು ಏನಕ್ಕಪ್ಪ ಅಂದರೆ ಬೋತ್ ಪೇರೆಂಟ್ಸ್ಗೂ ಕೂಡ ಯೂಸ್ ಆಗುತ್ತೆ. ಯಾವ ಡೇಟ್ಗೆ ರಜೆ ಬಿಡ್ತಾರೆ, ಯಾವ ಡೇಟ್ಗೆ ಶಾಲೆ ನಡೆಯುತ್ತೆ, ನೀವು ನೋಡ್ಕೋಬಹುದು ಅಲ್ವಾ? ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕರ್ತವ್ಯದ ದಿನಗಳು ಯಾವಾಗಪ್ಪ? ಮೊದಲನೇ ಅವಧಿ ಇಪ್ಪತ್ತೊಂಬತ್ತು ಐದರಿಂದ ಹತ್ತೊಂಬತ್ತು ಒಂಬತ್ತು ಇಪ್ಪತ್ತೈದರವರೆಗೆ. ಎರಡನೇ ಅವಧಿ ಎಂಟು ಹತ್ತರಿಂದ ಸೊ ಹತ್ತು ನಾಲ್ಕು ಇಪ್ಪತ್ತಾರರವರೆಗೆ. ಓಕೆ, ಕರ್ತವ್ಯದ ದಿನಗಳು ನಾನು ಹೇಳ್ತಾ ಇರೋದು. ಇನ್ನು ರಜಾ ದಿನಗಳು ನೋಡಿ ಬನ್ನಿ. ರಜಾ, ದಸರಾ ರಜೆ ಯಾವಾಗಿದೆಯಪ್ಪ ಅಂದರೆ ಇಪ್ಪತ್ತು ಒಂಬತ್ತು ಇಪ್ಪತ್ತೈದರಿಂದ ಏಳು ಹತ್ತು ಇಪ್ಪತ್ತೈದರವರೆಗೆ ದಸರಾ ರಜೆ ಇದೆ ಈ ವರ್ಷ. ಓಕೆನಾ? ಇನ್ನು ಬೇಸಿಗೆ ರಜೆ ಹನ್ನೊಂದು ನಾಲ್ಕು ಇಪ್ಪತ್ತಾರರಿಂದ ಇಪ್ಪತ್ತೆಂಟು ಐದು ಇಪ್ಪತ್ತಾರರವರೆಗೆ, ಅಂದರೆ ಇದು ನೆಕ್ಸ್ಟ್ ಇಯರ್, ರೈಟ್? ದಸರಾ ರಜೆ. ಈಗ ನೋಡಿ ನಮ್ದು ಏನಂತ ಹೇಳಿದ್ರೆ, ಈಗ ಇಲ್ಲಿ ಇಪ್ಪತ್ತೊಂಬತ್ತು ಐದರಿಂದ ಸ್ಟಾರ್ಟ್ ಆಗುತ್ತೆ. ಅಂದರೆ ಈ ಶೈಕ್ಷಣಿಕ ಸಾಲಿನಲ್ಲಿ ನಮಗೆ ಇಪ್ಪತ್ತೊಂಬತ್ತಕ್ಕೆ ರೀಓಪನ್ ಆಗುತ್ತೆ. ಅಂದರೆ ಇಪ್ಪತ್ತೊಂಬತ್ತರವರೆಗೂ ರಜಾ ಇದೆ. ಓಕೆ, ಮುಂದೆ ಕೆಳಗೆ ಹೇಳ್ತೀನಿ ನಾನು ಯಾವ ಡೇಟಿಗೆ ರಜಾ ಬರುತ್ತೆ ಏನು ಅಂತ. ಕರ್ತವ್ಯದ ದಿನಗಳು ಮತ್ತು ರಜಾ ದಿನಗಳ ವಿವರ. ಮೇ ತಿಂಗಳಲ್ಲಿ ಎಷ್ಟು ಕರ್ತವ್ಯದ ದಿನಗಳಿದೆ, ಜೂನ್ನಲ್ಲಿ ಎಷ್ಟು, ಇದೆಲ್ಲ ಡೀಟೇಲ್ಸ್ ಕೊಟ್ಟಿದ್ದಾರೆ. ಇದು ನಮ್ಮ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಡುತ್ತೆ, ಪೇರೆಂಟ್ಗೆ. ನೀವು ಇಲ್ಲಿ ಆಮೇಲೆ ಇಲ್ಲಿ ಏನಂದರೆ ಒಟ್ಟು ಕರ್ತವ್ಯದ ದಿನಗಳ ನಿರ್ವಹಣೆ ಹೇಗೆ ಅಂತ ಹೇಳಿದರೆ, ಶಾಲಾ ಕರ್ತವ್ಯದ ದಿನಗಳು ಇನ್ನೂರ ನಲವತ್ತೆರಡು, ಪರೀಕ್ಷೆಗಳು ಮತ್ತು ಮೌಲ್ಯಮಾಪನಕ್ಕೆ ಇಪ್ಪತ್ತಾರು ದಿನ ಹೋಗುತ್ತೆ, ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳು ಇಪ್ಪತ್ತೆರಡು ದಿನ ಹೋಗುತ್ತೆ, ಮೌಲ್ಯಮಾಪನ ಮತ್ತು ಫಲಿತಾಂಶ ವಿಶ್ಲೇಷಣೆಗೆ ಹತ್ತು ದಿನ ಹೋಗುತ್ತೆ, ಶಾಲಾ ಸ್ಥಳೀಯ ರಜೆಗಳು ನಾಲ್ಕು ದಿನ. ನೋಡಿ ಇಲ್ಲಿ ನೋಡ್ಕೋಬೇಕೇನಂದ್ರೆ ಕೆಲವರು ಐದು ದಿನ ಕೊಟ್ಬಿಡ್ತಾರೆ ಲೋಕಲ್ holiday, ಅದು ಇಲ್ಲ, ಚೇಂಜ್ ಆಗಿದೆ, ನೀವು ನಾಲ್ಕು ದಿವಸ ಕೊಡಬೇಕಾಗುತ್ತೆ. ಬೋಧನಾ ಕಲಿಕಾ ಪ್ರಕ್ರಿಯೆಗಳು ದಿನಗಳೆಷ್ಟಪ್ಪ? ನೂರ ಎಪ್ಪತ್ತೆಂಟು. ಓಕೆನಾ? ಇಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮುಕ್ತಾಯ ಹಂತದಲ್ಲಿ ನಿರ್ವಹಿಸಬೇಕಾದ ಅಂಶಗಳು ಏನು? ಒಂದರಿಂದ ಒಂಬತ್ತನೇ ತರಗತಿವರೆಗೆ ಮೌಲ್ಯಾಂಕನ ಮೌಲ್ಯಮಾಪನ ಮಾಡಿ ಮಾಡಿದ ಫಲಿತಾಂಶವನ್ನು ಪೂರ್ಣಗೊಳಿಸ್ಬಿಟ್ಟು ಶೇಕಡ ನೂರು ಅಂಕಗಳಿಗೆ ಕ್ರೋಢೀಕರಿಸಿ ನಿಯಮಾನುಸಾರ ಗ್ರೇಡ್ ದಾಖಲಿಸ್ಬಿಟ್ಟು ಸ್ಯಾಟ್ಸ್ನಲ್ಲಿ ಸಂಬಂಧಿಸಿದ ಪ್ರಾಥಮಿಕ ಶಾಲೆಗಳಿಗೆ ದಿನಾಂಕ ಏಳು ನಾಲ್ಕು ಇಪ್ಪತ್ತೈದರೊಳಗಾಗಿ ಮತ್ತು ಪ್ರೌಢಶಾಲೆಗೆ ಸಂಬಂಧಿಸಿದಂತೆ ಎಂಟು ನಾಲ್ಕು ಇಪ್ಪತ್ತೈದರೊಳಗಾಗಿ ಇದನ್ನು ಸ್ಯಾಟ್ಸ್ನಲ್ಲಿ ನೀವು ಅಪ್ಲೋಡ್ ಮಾಡಬೇಕು. ಓಕೆ, then ಐದು ಎಂಟು ಮತ್ತು ಒಂಬತ್ತನೇ ತರಗತಿಯ ಎಸ್ ಎ ಟು ಮೌಲ್ಯಾಂಕನ ಸೇರಿದಂತೆ ಉಳಿದ ಒಂದರಿಂದ ಒಂಬತ್ತನೇ ತರಗತಿಯ ಫಲಿತಾಂಶವನ್ನು ನಿಯಮಾನುಸಾರ ವಿಶ್ಲೇಷಿಸಿ ನಿಗದಿಪಡಿಸಿದಂತೆ ದಿನಾಂಕ ಎಂಟು ನಾಲ್ಕು ಇಪ್ಪತ್ತೈದರಂದು ಪ್ರಾಥಮಿಕ ಶಾಲಾ ಹಂತದಲ್ಲಿ ಹಾಗೂ ಒಂಬತ್ತು ನಾಲ್ಕು ಇಪ್ಪತ್ತೈದರಂದು ಪ್ರೌಢಶಾಲಾ ಹಂತದಲ್ಲಿ ಎರಡನೇ ಸಮುದಾಯದತ್ತ ಶಾಲೆ ಪೋಷಕರ ಸಭೆ ಕರೆದು ಪ್ರಕಟಣೆ ಮಾಡಬೇಕು. ಓಕೆನಾ? ರಿಸಲ್ಟ್ ಅನೌನ್ಸ್ ಯಾವಾಗ ಮಾಡಬೇಕು ಅಂತ, ರೈಟ್. ಹದಿನಾಲ್ಕು ನಾಲ್ಕು ಇಪ್ಪತ್ತೈದರಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಎಲ್ಲ ಪ್ರಾಥಮಿಕ ಪ್ರೌಢ ಶಾಲೆಗಳಲ್ಲಿ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ಎಸ್ ಡಿ ಎಂ ಸಿ ಖಾಸಗಿ ಶಾಲೆಗಳಲ್ಲಿ ಸಂಬಂಧಿಸಿದ ಆಡಳಿತ ಮಂಡಳಿಯವರು ಮತ್ತು ಮಕ್ಕಳೊಂದಿಗೆ ಉತ್ತಮ ಪೂರ್ವ ತಯಾರಿಯೊಂದಿಗೆ ಆಚರಣೆ ಮಾಡಬೇಕು. ಶಾಲಾ ಸ್ಥಳೀಯ ರಜೆಗಳಿಗೆ ಸಂಬಂಧಿಸಿದಂತೆ ಶಾಲಾ ವಾರು ನಿರ್ದಿಷ್ಟಪಡಿಸಿದ ದಿನಾಂಕಗಳನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಪೂರ್ವಭಾವಿಯಾಗಿ ಜೂನ್ ಇಪ್ಪತ್ತೈದರ ಮೊದಲ ವಾರದಲ್ಲಿ ಅನುಮೋದನೆ ನೀಡಬೇಕು. ಅನುಮೋದಿತ ನೀಡಿದ ದಿನಾಂಕಗಳಿಗೆ ಮಾತ್ರ ಸ್ಥಳೀಯ ರಜೆ ಕೊಡಬೇಕು. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಸರ್ಕಾರಿ ಶಾಲೆಗಳ ಒಂದರಿಂದ ಹತ್ತನೇ ತರಗತಿ ಎಲ್ಲ ಮಕ್ಕಳಿಗೆ ಎರಡು ಜೊತೆ ಉಚಿತ ಸಮವಸ್ತ್ರ ಮತ್ತು ಪಠ್ಯಪುಸ್ತಕ ಹಾಗೂ ಖಾಸಗಿ ಶಾಲೆಗಳಿಗೆ ಪಠ್ಯಪುಸ್ತಕಗಳು ಸಂಬಂಧಿಸಿದ ತಾಲೂಕುಗಳಿಗೆ ಸರಬರಾಜು ಆದ ತಕ್ಷಣ ಸಂಬಂಧಿಸಿದ ಶಾಲೆಗಳ ಮುಖ್ಯೋಪಾಧ್ಯಾಯರ ಮುಖಾಂತರ ಮಕ್ಕಳಿಗೆ ತಲುಪಿಸುವ ಬಗ್ಗೆ ಈಗಲೇ ಅಡ್ವಾನ್ಸ್ ಆಗಿ ಕ್ರಮ ತಗೋಬೇಕು. ಓಕೆ, ಹನ್ನೊಂದು ನಾಲ್ಕು ಇಪ್ಪತ್ತೈದರಿಂದ ಇಪ್ಪತ್ತೆಂಟು ನಾಲ್ಕು ಇಪ್ಪತ್ತೈದರವರೆಗೆ ಶಾಲೆಗೆ ಬೇಸಿಗೆ ರಜೆಯನ್ನು ಘೋಷಣೆ ಆಗಿದೆ. ಓಕೆನಾ? ನಾನು ಅವಾಗಲೇ ಹೇಳಿದೆ ಇಪ್ಪತ್ತೊಂಬತ್ತಕ್ಕೆ ರೀ ಓಪನ್ ಅಂದರೆ ಯಾವ ಡೇಟ್ಗೆ ರಜಾ ಇರುತ್ತೆ ಅಂತ ಹೇಳಿದ್ರೆ ಹನ್ನೊಂದು ನಾಲ್ಕು ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಐದು ಇಪ್ಪತ್ತೈದರವರೆಗೆ ಶಾಲೆಗೆ ಬೇಸಿಗೆ ರಜೆ ಘೋಷಣೆಯಾಗಿದೆ. ಶಾಲಾ ಮುಖ್ಯಸ್ಥರು ಶಾಲಾ ದಾಸ್ತಾನು ಮತ್ತು ದಾಖಲೆಗಳನ್ನು ಅಕ್ಷರದಾಸೋಹ ಕಾರ್ಯಕ್ರಮದಡಿ ಬಿಸಿ ಊಟದ ಸಾಮಗ್ರಿಗಳನ್ನು ಸುರಕ್ಷಿತವಾಗಿ ಸಂಗ್ರಹಿಸಿಟ್ಟು ಬರಪೀಡಿತ ತಾಲೂಕುಗಳಲ್ಲಿ ರಜಾವಧಿಯಲ್ಲಿ ಮಕ್ಕಳಿಗೆ ಬಿಸಿ ಊಟ ನೀಡುವ ಕುರಿತು ಸಂಬಂಧಿಸಿದ ನಿರ್ದೇಶನಾಲಯದಿಂದ ನೀಡುವ ಸೂಚನೆಗಳಂತೆ ಕ್ರಮವಹಿಸಬೇಕು. ಒಂದು ವೇಳೆ ಈ ಅವಧಿಯಲ್ಲಿ ಅಧಿಕೃತ ಚುನಾವಣಾ ಕಾರ್ಯಕ್ಕೆ ಮತಗಟ್ಟೆ ಕೇಂದ್ರಗಳನ್ನಾಗಿ ಶಾಲೆಗಳನ್ನು ಬಳಸಲು ಸಂಬಂಧಿಸಿದ ಪ್ರಾಧಿಕಾರ ಕೋರಿದ್ದಲ್ಲಿ ಸಹಕಾರ ನೀಡಬೇಕು. ಓಕೆನಾ? ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನಲ್ಲಿ ನಿರ್ವಹಿಸಬೇಕಾದ ಅಂಶಗಳ ಕುರಿತು. ಓಕೆ, ಇಪ್ಪತ್ತೊಂಬತ್ತು ಇಪ್ಪತ್ತೈದು ಇದು ಏನಂದ್ರೆ ಇಪ್ಪತ್ತೊಂಬತ್ತು ಐದು ಇಪ್ಪತ್ತೈದರಿಂದ ಶಾಲೆಗಳು ಪ್ರಾರಂಭವಾಗಲಿದ್ದು, ಮುಖ್ಯ ಶಿಕ್ಷಕರು ಮತ್ತು ಶಿಕ್ಷಕರು ಸದರಿ ದಿನಗಳಂದು ಶಾಲೆಗೆ ಹಾಜರಾಗಿ ಅಗತ್ಯ ಪೂರ್ವ ಸಿದ್ಧತೆಯನ್ನು ಮಾಡಿಕೊಳ್ಳುವುದು. ಇದೆಲ್ಲ ನಾನು ಏನು ಮಾಡ್ತೀನಿ ಅಂದರೆ ಇನ್ನೊಂದು ವಿಡಿಯೋ ಮಾಡಿ ನೀಟಾಗಿ ಈ ಆರು ಪಾಯಿಂಟ್ಸ್ ಜೊತೆಗೆ ಇನ್ನೊಂದಿಷ್ಟು ಆ್ಯಡ್ ಮಾಡೋದಿದೆ, ಅದನ್ನು ನಿಮಗೆ ಆ್ಯಡ್ ಮಾಡಿ ನಾನು ಇನ್ನೊಂದು ಸ್ಲೈಡ್ ಮಾಡ್ತೀನಿ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿಂದು. ಈಗ ಏನಂದರೆ ನೀವು ಇಪ್ಪತ್ತ ಈಗೇನು ನಡೀತಾ ಇದೆ ಈಗ ಪ್ರೆಸೆಂಟು ಈ ಶೈಕ್ಷಣಿಕ ಸಾಲ ಏನು ಮುಗೀತಲ್ಲ, ಇದು ರಜಾ ಆದಮೇಲೆ ಕೆಲಸ ಮಾಡುವಂಥದ್ದಿದೆ. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಅಂದರೆ ನೀವು ಜೂನ್ ಮೇ ಇಪ್ಪತ್ತೊಂಬತ್ತರಿಂದ ಸ್ಟಾರ್ಟ್ ಆಗಿ, ಸೊ ದಿನ ನೋಡ್ಬಿಡೋಣ ಅಂತ ಹೇಳಿದ್ರೆ ಒಂದು ನಾಲ್ಕು ಪಾಯಿಂಟ್ಸ್ ಇದ್ದಾವೆ. ಏನಂದರೆ ಇಪ್ಪತ್ತೊಂಬತ್ತು ಐದು ಇಪ್ಪತ್ತೈದರಿಂದ ಶಾಲೆ ಪ್ರಾರಂಭವಾಗಲಿದ್ದು, ಮುಖ್ಯ ಶಿಕ್ಷಕರು ಮತ್ತು ಶಿಕ್ಷಕರು ಸದರಿ ದಿನಗಳಲ್ಲಿ ಶಾಲೆಗೆ ಹಾಜರಾಗಿ ಅಗತ್ಯ ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಳ್ಳುವುದು. ವಿದ್ಯಾರ್ಥಿಗಳ ಶಾಲಾ ಪ್ರವೇಶಾತಿ ದಾಖಲಾತಿಯನ್ನು ಮೂವತ್ತು ಐದು ಇಪ್ಪತ್ತೈದರಿಂದ ಶಾಲಾ ಪ್ರಾರಂಭೋತ್ಸವದೊಂದಿಗೆ ಆರಂಭಿಸಿ ಮೂವತ್ತು ಆರು ಇಪ್ಪತ್ತೈದಕ್ಕೆ ಮುಕ್ತಾಯಗೊಳಿಸತಕ್ಕದ್ದು. ಓಕೆ, ಇದು ದಾಖಲಾತಿ ಆಂದೋಲನ ಮಾಡೋದ್ರ ಬಗ್ಗೆ ಇದೆ. ಕ್ರಿಸ್ಮಸ್ಸು ಮತ್ತು ರಜೆ ಸಂಬಂಧಪಟ್ಟದ್ದ ಏನಂದರೆ ರಜೆ ಬೇಡಿಕೆಯನ್ನು ಸಂಬಂಧಿಸಿದ ಶಿಕ್ಷಣ ಸಂಸ್ಥೆಗಳು ತಮ್ಮ ವ್ಯಾಪ್ತಿಯ ಜಿಲ್ಲಾ ಉಪನಿರ್ದೇಶಕರು ಅವರಿಗೆ ಸಲ್ಲಿಸಿದ್ದಲ್ಲಿ ಈ ಬಗ್ಗೆ ಆಯಾ ಉಪನಿರ್ದೇಶಕರು ಕುರಿತು ಪರಿಶೀಲಿಸಿ ನಿರ್ಧರಿಸಬೇಕು. ಸದರಿ ಡಿಸೆಂಬರ್ ಮಾಹೆಯಲ್ಲಿ ನೀಡುವ ಕ್ರಿಸ್ಮಸ್ ರಜಾ ಅವಧಿಯನ್ನು ಅಕ್ಟೋಬರ್ ಮಾಹೆಯ ಮಧ್ಯಂತರ ರಜೆಯಲ್ಲಿ ಕಡಿತಗೊಳಿಸಿ ಸರಿದೂಗಿಸಲು ಕ್ರಮವಹಿಸಬೇಕು. ಓಕೆ, ಇದನ್ನು ಜೂನ್ನಲ್ಲಿ ಏನೇನು ಮಾಡಬೇಕು ಅನ್ನೋದು ಬರುತ್ತೆ. ಇದೆಲ್ಲ ಇದು ಇಷ್ಟೇ ಹೇಳಿದ್ರೆ ಸಾಕಾಗ್ಲಿಕ್ಕಿಲ್ಲ, ಇನ್ನು ಸ್ವಲ್ಪ ಡೀಟೇಲ್ ಆಗಿ ನಾನು ಇದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಯಾಕೆಂದರೆ ಇನಿಷಿಯಲ್ ಸ್ಟೇಜಲ್ಲಿ ತೊಗೊಳ್ಳೋಂಥದ್ದು ಇನ್ನೊಂದು ಚೂರು ಚೂರು ನಾನು ಆ್ಯಡ್ ಆ್ಯಡಪ್ ಮಾಡ್ತೀನಿ. ಸೊ ಅದು ನಿಮಗೆ ಇನ್ನೂ ಚೆನ್ನಾಗಿ ಹೆಲ್ಪ್ ಆಗುತ್ತೆ ಅನ್ನೋಂಥದ್ದನ್ನು ಹೇಳ್ತಾ, ಈಗ ಪ್ರೆಸೆಂಟ್ ಏನು ಮಾಡಬಹುದು ಮತ್ತು ರಜೆಗಳು ಯಾವಾಗಿದೆ ಅನ್ನೋದನ್ನು ನಾವು ಇಲ್ಲಿ ಗುರುತಿಸ್ಕೊಂಡ್ರೆ ಮುಂದೆ ಏನು ಮಾಡ್ಬೋದು ಅನ್ನೋದು ನಮಗೆ ಗೊತ್ತಾಗುತ್ತೆ ಅನ್ನೋದನ್ನು ನಾವು ಇದರಲ್ಲಿ ನೋಡ್ಬೋದು. ಓಕೆನಾ? Thank you.